ಹಾಯ್ ಎಲ್ರಿಗೂ ನಮಸ್ಕಾರ. ಇನ್ನೇನು ವರಮಹಾಲಕ್ಷ್ಮಿ ಹಬ್ಬ ಬರ್ತಾ ಇದೆ. ವರಮಹಾಲಕ್ಷ್ಮಿಗೆ ಗೋಧಿ ಹುಲ್ಲಿಂದ ಡೆಕೋರೇಷನ್ ಮಾಡಿದ್ರೆ ಅಮ್ಮಂಗೆ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಗೋಧಿ ಹುಲ್ಲು ಬಂದಿದೆ, ಎಷ್ಟು ಹಚ್ಚ ಹಸಿರಾಗಿ ಕಾಣಿಸ್ತಾ ಇದೆ. ತುಂಬಾ ಸುಲಭವಾಗಿ ಮಾಡ್ಕೋಬಹುದು, ಅಲಂಕಾರಕ್ಕೆ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಹೇಗ್ ಮಾಡ್ಕೊಳ್ಳೋದು ಬನ್ನಿ ನೋಡೋಣ. ಈಗ ಪಾತ್ರೆಗೆ ಎರಡು ಕಪ್ ಅಷ್ಟು ಗೋಧಿನ ಹಾಕೊಳ್ತಾ ಇದ್ದೀನಿ. ನಿಮಗೆ ಎಷ್ಟು ಗೋಧಿ ಹುಲ್ಲು ಬೇಕೋ ಅಷ್ಟು ಗೋಧಿನ ನೀವು ನೆನೆಸ್ಕೊಳ್ಳಿ. ನಾನು ಓವರ್ ನೈಟ್ ನೆನೆಯೋದಕ್ಕೆ ಇಟ್ಟಿದ್ದೀನಿ. ಎಂಟರಿಂದ ಹತ್ತು ಗಂಟೆ ನೆಂದರೆ ಸಾಕು. ನೋಡಿ ಚೆನ್ನಾಗಿ ಗೋಧಿ ನೆಂದಿದೆ. ಈಗ ಚೆನ್ನಾಗಿ ನೆಂದಷ್ಟು ಮೊಳಕೆ ಚೆನ್ನಾಗಿ ಬರುತ್ತೆ. ಇತ್ತೀಚೆಗೆ ವಿಪರೀತ ಮಳೆ ಇರೋದ್ರಿಂದ ಮಣ್ಣೆಲ್ಲ ತೇವ ಆಗೋಗಿತ್ತು, ಅದೇ ಮಣ್ಣನ್ನೇ ಹಾಕ್ಕೊಳ್ತಾ ಇದ್ದೀನಿ. ಡ್ರೈ ಮಣ್ಣಿತ್ತು ಅಂದರೆ ಅದನ್ನೇ ಹಾಕಿ, ಇಲ್ದಿದ್ರೆ ಮಣ್ಣು ವೆಟ್ಟಾಗಿದ್ರೂ ಪರವಾಗಿಲ್ಲ, ತುಂಬಾ ಚೆನ್ನಾಗಿ ಮೊಳಕೆ ಬರುತ್ತೆ. ಈಗ ಬೌಲ್ಗೆಲ್ಲ ನಾನು ಮಣ್ಣನ್ನು ಹಾಕ್ಕೊಂಡು ಅದ್ರ ಮೇಲೆ ಗೋಧಿನ ಹರಡ್ತಾ ಇದ್ದೀನಿ. ಸ್ವಲ್ಪ ಗೋಧಿನ ಚೆನ್ನಾಗಿ ಜಾಸ್ತಿನೇ ಹಾಕ್ಕೊಳ್ಳಿ, ಜಾಸ್ತಿ ಹಾಕಿದಷ್ಟು ಗೋಧಿ ಹುಲ್ಲು ತುಂಬ್ದಂಗೆ ಕಾಣಿಸುತ್ತೆ ಬೌಲಲ್ಲಿ. ನೋಡಿ ಎಲ್ಲ ಕಡೆ ಈಗ ನಾನು ಗೋಧಿನ ಹರಡಿದ್ದೀನಿ. ಇದ್ರ ಮೇಲೆ ಈಗ ಸ್ವಲ್ಪ ಮಣ್ಣನ್ನು ಹರಡ್ತಾ ಇದ್ದೀನಿ. ವರಮಹಾಲಕ್ಷ್ಮಿ ದಿನ ಈ ಗೋಧಿ ಹುಲ್ಲಿಂದ ಅಲಂಕಾರ ಮಾಡಿದ್ರೆ ತಾಯಿ ಮಹಾನ್ಯಲಕ್ಷ್ಮಿ ರೂಪದಲ್ಲೇ ಅಮ್ಮನ್ನ ಕುಂಡ್ರಿಸಿದೀವೇನೋ ಅನ್ಸುತ್ತೆ, ಅಷ್ಟು ಚೆನ್ನಾಗಿ ಕಾಣಿಸುತ್ತೆ.
ಮಹಾಲಕ್ಷ್ಮಿನ.
ಈಗ ಗೋಧಿನೆಲ್ಲ ಹಾಕಿ ಅದ್ರ ಮೇಲೆ ಸ್ವಲ್ಪ ಮಣ್ಣನ್ನು ಉದುರಿಸಿ ನೀರು ಸ್ಪ್ರೇ ಮಾಡಿದ್ದೀನಿ. ಮೊಳಕೆ ಬರೋವರೆಗೂ ಪ್ರತಿದಿನ ನೀರನ್ನು ಸ್ಪ್ರೇ ಮಾಡಿ, ಮೊಳಕೆ ಬಂದಮೇಲೆ ದಿನ ಬಿಟ್ಟು ದಿನ ನೀರನ್ನು ಸ್ಪ್ರೇ ಮಾಡಿ. ನೋಡಿ ಎಂಟು ದಿನಕ್ಕೆ ಎಷ್ಟು ಚೆನ್ನಾಗಿ ಗೋಧಿ ಹುಲ್ಲು ಬಂದಿದೆ. ಇವತ್ತೇ ಟ್ರೈ ಮಾಡಿ, ಹಬ್ಬದ ದಿನ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಅಲಂಕಾರಕ್ಕೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. Thank you so much for watching.